ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ತಮ್ಮ ದೀಪದ ಸಂಭಾಲನೆಯನ್ನು ತಾವೇ ಮಾಡಿಕೊಳ್ಳಬೇಕಾಗಿದೆ. ಬಿರುಗಾಳಿಗಳಿಂದ ಪಾರಾಗಲು ಜ್ಞಾನ ಯೋಗದ ಎಣ್ಣೆಯು ಅವಶ್ಯವಾಗಿ ಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನೋಡುವೆ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ಪ್ರಶ್ನೆ ಕೇಳ್ತಿದ್ದಾರೆ, ಯಾವ ಪುರುಷಾರ್ಥವು ಗುಪ್ತ ತಂದೆಯಿಂದ ಗುಪ್ತ ಆಸ್ತಿಯನ್ನು ಕೊಡಿಸುತ್ತದೆ ಅಂತ. ಅಂತರ್ಮುಖಿ ಅರ್ಥಾತ್ ಮೌನವಾಗಿದ್ದು ತಂದೆಯನ್ನು ನೆನಪು ಮಾಡಿ, ಅದರಿಂದ ಗುಪ್ತ ಆಸ್ತಿಯು ಸಿಗುವುದು. ನೆನಪಿನಲ್ಲಿರುತ್ತಾ ಶರೀರ ಬಿಟ್ಟರೆ ಬಹಳ ಒಳ್ಳೆಯದು. ಇದರಲ್ಲಿ ಯಾವುದೇ ತೊಂದರೆ ಇಲ್ಲ. ನೆನಪಿನ ಜೊತೆ ಜೊತೆಗೆ ಜ್ಞಾನ ಯೋಗದ ಸೇವೆಯನ್ನು ಮಾಡಬೇಕಾಗಿದೆ. ಒಂದು ವೇಳೆ ಮಾಡಲು ಆಗದಿದ್ದರೆ ಕರ್ಮಣ ಸೇವೆ ಮಾಡಿ. ಅನ್ಯರಿಗೆ ಸುಖ ಕೊಡುತ್ತೀರೆಂದರೆ ಆಶೀರ್ವಾದವೂ ಸಿಗುವುದು. ಚಲನೆ ಮತ್ತು ಮಾತು ವ್ಯವಹಾರವು ಬಹಳ ಸಾತ್ವಿಕವಾಗಿರಬೇಕು ಮಕ್ಕಳೇ ಅಂತ ಹೇಳ್ತಿದ್ರು ಅಣ್ಣ. ಅಣ್ಣ, ಇವತ್ತಿನ ಗೀತೆ ಆಗಿದೆ ನಿರ್ಬಲರೊಂದಿಗೆ ಬಲಶಾಲಿಯ ಯುದ್ಧ ಅಂತ ತಂದೆ ತಿಳಿಸ್ತಾರೆ. ಇಂತಹ ಗೀತೆಯನ್ನ ಕೇಳಿದಾಗ ಪ್ರತಿಯೊಬ್ಬರು ತಮ್ಮ ಮೇಲೆ ತಾವೇ ವಿಚಾರ ಸಾಗರ ಮಥನ ಮಾಡಬೇಕಾಗಿದೆ. ಇದಂತೂ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಮನುಷ್ಯರು ಶರೀರ ಬಿಟ್ಟಾಗ 12 ದಿನಗಳವರೆಗೆ ದೀಪವನ್ನು ಬೆಳಗಿಸ್ತಾರೆ ಅಂತ.
ಒಬ್ಬ ಮಾಲೀಕನಿಗೆ 5-6 ಅಂಗಡಿಗಳಿರುತ್ತದೆ. ಎಲ್ಲವೂ ಒಂದೇ ರೀತಿ ನಡೆಯುವುದಿಲ್ಲ. ಕೆಲವು ಅಂಗಡಿಗಳಲ್ಲಿ ಕಡಿಮೆ ವ್ಯಾಪಾರ, ಇನ್ನು ಕೆಲವು ಅಂಗಡಿಗಳಲ್ಲಿ ಹೆಚ್ಚಿನ ವ್ಯಾಪಾರವಾಗುತ್ತದೆ. ನಿಮ್ಮದು ಸಹ ಒಂದು ದಿನ ಇಂತಹ ಸಮಯ ಬರಲಿದೆ. ರಾತ್ರಿಯಲ್ಲಿಯೂ ಸಹ ಬಿಡುವು ಸಿಗುವುದಿಲ್ಲ. ಜ್ಞಾನಸಾಗರ ತಂದೆಯು ಬಂದಿದ್ದಾರೆ, ಅವಿನಾಶಿ ಜ್ಞಾನರತ್ನಗಳಿಂದ ಜೋಳಿಗೆಯನ್ನು ತುಂಬುತ್ತಾರೆಂದು ಕೊನೆಗೊಂದು ದಿನ ಎಲ್ಲರಿಗೂ ತಿಳಿಯುತ್ತದೆ. ಆಗ ಬಹಳ ಮಂದಿ ಮಕ್ಕಳು ಬರುತ್ತಾರೆ. ಮಾತೇ ಕೇಳಬೇಡಿ, ಇಲ್ಲಿ ಇಂತಹ ವಸ್ತು ಬಹಳ ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ ಎಂದು ಒಬ್ಬರು ಇನ್ನೊಬ್ಬರಿಗೆ ತಿಳಿಸುತ್ತಾರಲ್ಲವೇ? ನೀವು ಮಕ್ಕಳು ಸಹ ತಿಳಿಸುತ್ತೀರಿ. ಈ ರಾಜಯೋಗದ ಶಿಕ್ಷಣವು ಬಹಳ ಸಹಜವಾಗಿದೆ. ಎಲ್ಲರಿಗೆ ಈ ಜ್ಞಾನ ರತ್ನಗಳ ಬಗ್ಗೆ ತಿಳಿಯುತ್ತಾ ಹೋದಂತೆ ಅನೇಕರು ಬರುತ್ತಿರುತ್ತಾರೆ. ನೀವು ಈ ಜ್ಞಾನ ಮತ್ತು ಯೋಗದ ಸೇವೆ ಮಾಡುತ್ತೀರಿ. ಯಾರು ಈ ಜ್ಞಾನ ಯೋಗದ ಸೇವೆಯನ್ನು ಮಾಡಲಾಗುವುದಿಲ್ಲವೋ ಅವರಿಗೆ ಕರ್ಮಣ ಸೇವೆಗೂ ಅಂಕಗಳಿವೆ. ಎಲ್ಲರ ಆಶೀರ್ವಾದವೂ ಸಿಗುತ್ತದೆ. ಒಬ್ಬರು ಇನ್ನೊಬ್ಬರಿಗೆ ಸುಖ ಕೊಡಲಾಗುತ್ತದೆ. ಒಬ್ಬ ದುಷ್ಟ ಕೆಟ್ಟದಾಗಿ ಗೌರವವಿಲ್ಲದೆ ಮಾತನಾಡುತ್ತಿದ್ದಾನೆ ಎಂದರೆ ಆತ ಅಂತರಂಗದಲ್ಲಿ ತುಂಬ ಭಯಭೀತವಾಗಿದ್ದಾನೆ ಎಂದರ್ಥ. ಅಂಥವರಲ್ಲಿ ಎಷ್ಟೇ ಶಕ್ತಿ ಇದ್ದರೂ ಕೂಡ ಅದು ಎಂದೂ ಅವರ ರಕ್ಷಣೆ ಮಾಡಲಾರದು. ಏಕೆಂದರೆ ಅವರಿಗೆ ತಮ್ಮ ಶಕ್ತಿಯ ಬಗ್ಗೆ ಆತ್ಮವಿಶ್ವಾಸವಿರುವುದಿಲ್ಲ.
ಅಣ್ಣ ಮತ್ತೆ ಬಾಬಾ ಹೇಳ್ತಿದ್ದಾರೆ, ಈ ಸಮಯದಲ್ಲಿ ತಂದೆಯ ಮತದಿಂದ ನಾವು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೇವೆ. ಯಾರು ಸ್ಥಾಪನೆ ಮಾಡುವರೋ ಅವರೇ ಮಾಲೀಕರಾಗ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಈ ಪ್ರಪಂಚದಲ್ಲಿ ನಾವು ಬಹಳ ಭಾಗ್ಯಶಾಲಿಗಳಾಗಿದ್ದೇವೆ. ಜ್ಞಾನ ಸೂರ್ಯ, ಜ್ಞಾನ ಚಂದ್ರಮ ಮತ್ತು ನಾವು ಜ್ಞಾನ ನಕ್ಷತ್ರಗಳಾಗಿದ್ದೇವೆ. ಹೀಗೆ ಮಾಡುವವರು ಜ್ಞಾನ ಸಾಗರನಾಗಿದ್ದಾರೆ. ಆ ಸೂರ್ಯ, ಚಂದ್ರ, ನಕ್ಷತ್ರಗಳು ಸ್ಥೂಲದಲ್ಲಿವೆ. ಅದರ ಜೊತೆ ನಮ್ಮ ಹೋಲಿಕೆ ಇದೆ. ಅಂದಾಗ ನಾವು ಜ್ಞಾನ ಸೂರ್ಯ, ಜ್ಞಾನ ಚಂದ್ರಮ ಮತ್ತು ಜ್ಞಾನ ನಕ್ಷತ್ರಗಳಾಗಿದ್ದೇವೆ. ಈ ರೀತಿ ಮಾಡುವವರು ತಂದೆಯಾಗಿದ್ದಾರೆ. ನಮ್ಮನ್ನು ಈ ರೀತಿ ಮಾಡುವವರು ಜ್ಞಾನ ಸಾಗರನಾಗಿದ್ದಾರೆ. ಹೆಸರಂತೂ ಬರುತ್ತದೆಯಲ್ಲವೇ, ಜ್ಞಾನ ಸೂರ್ಯ ಅಥವಾ ಜ್ಞಾನ ಸಾಗರನಿಗೆ ನಾವು ಮಕ್ಕಳಾಗಿದ್ದೇವೆ. ಅವರು ಇಲ್ಲಿನ ನಿವಾಸಿಯಲ್ಲ ಅಂತ. ಅಣ್ಣ, ಈಗ ಸಮಯವು ಅಂತ್ಯವಾಗಿದೆ. ಆದ್ರಿಂದ ಇಡೀ ಜ್ಞಾನವು ಬುದ್ಧಿಯಲ್ಲಿರಬೇಕು. ಎಲ್ಲವನ್ನೂ ಶಿವತಂದೆಯೇ ತಿಳಿಸುತ್ತಾರೆಂದಲ್ಲ. ಇದರಲ್ಲಿ ಬ್ರಹ್ಮನದು ಪಾತ್ರವಿದೆ. ಕೃಷ್ಣನ ಮತವೆಂದು ಹೇಳೋದಿಲ್ಲ. ಅಲ್ಲಂತೂ ಎಲ್ಲರೂ ಶ್ರೇಷ್ಠರಾಗಿರ್ತಾರೆ, ಅವರಿಗೆ ಮತದ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಬ್ರಹ್ಮಾರವರಿಂದಲೂ ಮತವೂ ಸಿಗುತ್ತದೆ. ಆದರೆ ಸತ್ಯಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರದು ಶ್ರೇಷ್ಠ ಮತವಿರುತ್ತದೆ. ಅವಶ್ಯವಾಗಿ ಯಾರಾದರೂ ಕೊಟ್ಟಿರಬೇಕಲ್ಲವೇ? ದೇವತೆಗಳು ಶ್ರೀಮತದವರಾಗಿದ್ದಾರೆ. ಶ್ರೀಮತದಿಂದಲೇ ಸ್ವರ್ಗವಾಗುತ್ತದೆ. ಅಸುರಿ ಮತದಿಂದ ನರಕವಾಗಿದೆ. ಶ್ರೀಮತವು ತಂದೆಯದ್ದಾಗಿದೆ. ಇವೆಲ್ಲ ಮಾತುಗಳು ಸಹಜವಾಗಿ ತಿಳಿದುಕೊಳ್ಳುವಂಥದ್ದಾಗಿದೆ. ಇವೆಲ್ಲವೂ ಶಿವತಂದೆಯ ಅಂಗಡಿಗಳಾಗಿವೆ. ನಡೆಸುವವರು ನಾವು ಮಕ್ಕಳಾಗಿದ್ದೇವೆ. ಅಂಗಡಿಯನ್ನು ಯಾರು ನಡೆಸುವರೋ ಅವರ ಹೆಸರು ಪ್ರಸಿದ್ಧವಾಗುತ್ತದೆ ಅಂತ ಹೇಳ್ತಿದ್ರು ಅಣ್ಣ ಬಾಬಾ.
ಸತೋಪ್ರಧಾನರಾಗಲು ಬಹಳ ಬಹಳ ವ್ರತವನ್ನಿಟ್ಟು ನಡೆಯಬೇಕಾಗಿದೆ. ತಮ್ಮ ಆಹಾರ ಪಾನೀಯ, ಮಾತು, ನಡವಳಿಕೆ ಎಲ್ಲವೂ ಸಾತ್ವಿಕವಾಗಿಟ್ಟುಕೊಳ್ಳಬೇಕು. ತಂದೆಯ ಸಮಾನ ರೂಪ ಬಸಂತರಾಗಬೇಕಾಗಿದೆ. ಅವಿನಾಶಿ ಜ್ಞಾನರತ್ನಗಳ ನಿರಾಕಾರಿ ಗಣಿಯಿಂದ ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಂಡು ಅಪಾರ ಖುಷಿ ಇರಬೇಕು ಮತ್ತು ಅನೇಕರಿಗೆ ಈ ಜ್ಞಾನರತ್ನಗಳ ದಾನ ಮಾಡಬೇಕಂತೆ ತಮ್ಮ.
ಅಣ್ಣ, ಇವತ್ತಿನ ವರದಾನ ಆಗಿದೆ ನಷ್ಟಮೋಹ ಆಗಿ ದುಃಖ ಅಶಾಂತಿಯ ಹೆಸರು ಗುರುತನ್ನು ಸಮಾಪ್ತಿ ಮಾಡುವಂತಹ ಸ್ಮೃತಿ ಸ್ವರೂಪ ಭವ ಅಂತ. ಯಾರು ಸದಾ ಒಬ್ಬರದೇ ಸ್ಮೃತಿಯಲ್ಲಿರ್ತಾರೆ ಅವರ ಸ್ಥಿತಿ ಏಕರಸವಾಗಿ ಬಿಡುವುದು. ಏಕರಸ ಸ್ಥಿತಿಯ ಅರ್ಥವಾಗಿದೆ ಒಬ್ಬರ ಮೂಲಕ ಸರ್ವ ಸಂಬಂಧ ಸರ್ವ ಪ್ರಾಪ್ತಿಗಳ ರಸದ ಅನುಭವ ಮಾಡುವುದು. ಯಾರು ತಂದೆಯನ್ನು ಸರ್ವ ಸಂಬಂಧಗಳಿಂದ ತಮ್ಮವರನ್ನಾಗಿ ಮಾಡಿಕೊಂಡು ಸ್ಮೃತಿ ಸ್ವರೂಪರಾಗಿರ್ತಾರೆ ಅವರು ಸಹಜವಾಗಿ ನಷ್ಟಮೋಹ ಆಗಿ ಬಿಡುವರು. ಯಾರು ನಷ್ಟಮೋಹ ಆಗಿದ್ದಾರೆ ಅವರಿಗೆ ಎಂದೂ ಸಂಪಾದಿಸುವುದರಲ್ಲಿ, ಹಣ ಸಂಭಾಲನೆ ಮಾಡುವಲ್ಲಿ, ಯಾರೇ ಕಾಯಿಲೆ ಬಿದ್ದಲ್ಲಿ ದುಃಖದ ಅಲೆ ಬರಲು ಸಾಧ್ಯವಿಲ್ಲ. ನಷ್ಟಮೋಹ ಅರ್ಥಾತ್ ದುಃಖ ಅಶಾಂತಿಯ ಹೆಸರು ಗುರುತೂ ಇರೋದಿಲ್ವಂತೆ ಅಣ್ಣ. ಅವರು ಸದಾ ನಿಶ್ಚಿಂತರಾಗಿರ್ತಾರೆ. ಅಣ್ಣ, ಇವತ್ತಿನ ಸ್ಲೋಗನ್ ಆಗಿದೆ ಕ್ಷಮಾಶೀಲರು ಅವರೇ ಆಗಿದ್ದಾರೆ ಯಾರು ದಯಾಹೃದಯಿಯಾಗಿ ಸರ್ವರಿಗೆ ಆಶೀರ್ವಾದವನ್ನು ಕೊಡುತ್ತಿರ್ತಾರೆ. ನಾನು ಅಂದ್ಕೊಳ್ತೀನಿ ಈ ದಿನದ ಅಣ್ಣ ತಮ್ಮಂದಿರ ಕಾನ್ವರ್ಸೇಷನ್ ನಿಮಗೆ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.